ಹೋಗುತಿಹುದು ಕಾಯ ವ್ಯರ್ಥ, ಹೋಗುತಿಹುದು ಕಾಯ ವ್ಯರ್ಥ. ಇದರ ಲಾಭವ ತಿಳಿದವ ಯೋಗಿ ಸಮರ್ಥ. ಹೋಗುತಿಹುದು ಕಾಯ ವ್ಯರ್ಥ. ಸುಮ್ಮನೆ ಹುಟ್ಟಿ ಸುಮ್ಮನೆ ಸತ್ತಲ್ಲೋ ಕೋಡಿ. ಒಬ್ಬರು ಮಹಾತ್ಮರಲ್ಲಿಲ್ಲ, ಮಹಾತ್ಮರ ಪಾದಕ್ಕೆ ಬೀಳಲಿಲ್ಲ, ಆ ಮಹಾತ್ಮರಂತಲ್ಲಿ ಹೋಗಲಿಲ್ಲ, ಅಷ್ಟೇ ಹೋಯ್ತಂದ್ರೆ ಅವ್ರಿಗೆ ನಿಂದ ಮಾಡೋದು ಬೈಯೋದು ಬಿಡಲಿಲ್ಲ. ನೀನು ಚಲೋ ಬಾಯಿ ಹೊಲಸು ಮಾಡಿಕೊಂಡು. ಅದಕ್ಕೆ ಮಡಿವಾಳಪ್ಪ ಹೇಳ್ದ, ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ. ಮತ್ತೊಬ್ಬರಿಗೆ ನಿಂದ ಮಾಡೋ ಬಾಯಿ ತಂದ್ರ ಬಚ್ಚಲ ತೆಗ್ಗ ನೀರು ಬೀಳೋದು. ಅದಕ್ಕೆ ಹೊಲಸಂತದು, ಅದಕ್ಕೆ ಹೊಲಸಂದ್ರೆ ಅದಕ್ಕೆ ಬಾಯಿ ಕೊಟ್ಟನ ಪರಮಾತ್ಮ. Hebballi Ajja ಮಹಾರಾಜಕ್ಕೆ ಏನೋ ಬಂದಿಲ್ಲ, ಒಂದು ತುಟಿ ಬಿಚ್ಚಿಲ್ಲ ಇಲ್ಲಿ, ತುಟಿ ಬಿಚ್ಚಿಲ್ಲ. ನಾವು ಪುರಾಣ ಹೇಳೋರು ಭಾಳ 18 ಇರ್ತೀವಿ, ನಿಮ್ಗೆ ಗೊತ್ತಿಲ್ಲ. ಅವ್ರ ಕುಂತಿದ್ದ ಕಂಡಂತಂದ್ರೆ ಇವ್ರು ಹೊಡೆದಿಲ್ಲ ಅಂತೀವಿ. ಎಲ್ಲರೂ ಕೂಡ ಆನಂದವಾಗಿ ಜಯ ಜಯಕಾರ ಮಾಡಬೇಕು. ನಾ 350 ಕಿಲೋಮೀಟರ್ದ ಬಂದೀನಿ. 100 ಕಿಲೋಮೀಟರ್ಗೆ 1 ತಾಸ, ಮೂರಂದ್ರೆ 3.5 ತಾಸ ನಾ ಭಾಷಣ ಮಾಡ್ತೀನಿ. ಮಾತಾಡಬೇಡ್ರಿ, ಮಾತಾಡಬೇಡ್ರಿ, ಮಾತಾಡ್ರಿ ಅಂತೀರಿ ನೀವು. ಇಷ್ಟು ಬಂಗಾರದಂತ ಭಕ್ತರಿಗೆ ನೋಡಿದ ನಾ ಇಲ್ಲೇ. ಬಂಗಾರ ಬಂಗಾರಿನ, ಅದಕ್ಕೇನು ಇಲ್ಲ. ಇದು ಮುತ್ತು ರತ್ನದಕ್ಕಿಂತಲೂ ನಿಮ್ಮ ಮನಸ್ಸು ಅಂತದದ. ಅಂತ ಮನಸ್ಸಿನೊಳಗೆ ಅಪ್ಪ ಬಂದು ಕುಂತಾನ. ತುಲಾಭಾರ ಮಾಡಿದ್ರಿ, ಎಷ್ಟು ಚಂದ ವೈಭವ ಮಾಡಿದ್ರಿ. ನಾ ಅಲ್ಲೇ ಕುಂತಿದ್ದೆ. ದೊಡ್ಡ ಗುಣ ಹೆಂಗದ ಒಂದು ಹೇಳ್ತೀನಿ ನಿಮಗ. ನಾ ಅಲ್ಲಿ ಕುಂತಿದ್ದೆ. ಬಾಯಪ್ಪ ಬರ್ರಿ ಬರ್ರಿ, ಇಲ್ಲ ಬರ್ರಿ. ನಾಂದು ಯಾಕ್ರಪ್ಪ ನಾ ಇಲ್ಲಿ ಕುಂದಿರ್ತೋದು. ಏನಂದ್ರೆ ಒಂದು ಮಾತು ಗೊತ್ತನು? ಜಗತ್ತಕ್ಕೆ ಗುರುವಾದ ಒಡೆಯ Hebballi Ajja ಏನಂದ್ರೆ ಗೊತ್ತನು? ಮಗಲ ಗುರು ಇರ್ಬೇಕು ಅಂತ, ಮಗಲ ಗುರು ಇರ್ಬೇಕು. ಆ ಗುರು ಇದ್ರೇನೆ ಎಲ್ಲ ನಡೀತದಪ್ಪ ಅನ್ನುವ ಭಾವ ಅದು ಬಂದದಂದ ಬಳಕ ಗುರುವಿಗೆ ಗುರುವಾಗಿ ಬಂದವನು Hebballi Ajja, ನಮಗೆಲ್ಲರಿಗೆ ಬೆಳಕ ತಂದವನು ಅಂದಂಗ ಇದು ವೈಭವದ ಜಾತ್ರೆ ಆಗ್ಬೇಕು. ಇನ್ನೊಂದು ಅಪ್ಪನ ಸಂಕಲ್ಪ ಸ್ವಲ್ಪ ಹೋಯ್ತು, ನಾ ತಪ್ಪಿನ ದಾರಿ. ಹೆಂಗಂತ ಕೇಳಿದ್ರೆ, ಅದು ದರ್ಗಾದ ಉದ್ಘಾಟನೆದಾಗ 5 ದಿನ ನನ್ನ ಪ್ರವಚನ ಹಚ್ಚಬೇಕಂತ ಮಾಡಿದರು. ಮೊಬೈಲ್ ಕಳೆದಿತ್ತು, ನಂಬರ್ ಇದ್ದಿದ್ದಿಲ್ಲ. ಮೊಬೈಲ್ ಕಳೆದು ನಂಬರ್ ಇಲ್ಲದಕ್ಕೆ ಹಡಿಗಡೆ ಆಯ್ತು. ಮುಂದ ಅಪ್ಪಗೆ ಯಾರೋ ಹೇಳಿ ಇವ್ರು ಫೋನ್ ಹಚ್ಚಿ ಕೊಟ್ಟಾಗ ಒಂದು ಮಾತು ಹೇಳಿದ್ರು, ಏನಂತ ಚಂದ ನೆನಪಿಟ್ಕೊರಪ್ಪ, 10 10 10ನೇ ತಿಂಗಳ 10ನೇ ತಾರೀಕ, 9ನೇ ತಾರೀಕಿಗೆ ಬಾ, 10ಕ್ಕೆ ಬ್ಯಾಡ್ರಿ, ಒಂದಿನ ಅಡ್ವಾನ್ಸೇ ಬರ್ರಿ ಅಂದ್ರು. ನಿನ್ನೆ ಬಿಟ್ಟಿದ್ದೆ, ಅದು ಹಂಗ ಬಂದಿದ್ದಕ್ಕಾಗಿ ಹಂಗಾಯ್ತು. ಆದ್ರೆ ಮತ್ತ ಹಿಂಗಾಯ್ತು, ಹೆಂಗಾಗಬೇಕು ಹಂಗಾಯ್ತು. ಎಲ್ಲದಕ್ಕೂ ಹಂಗ ಹರಿದು ಬಂದವರಿಗೆ ಲಿಂಗ ಕೊಟ್ಟು ಕಾಪಾಡುವ ಮಹಾಯೋಗಿಯ Hebballi Ajja ಅಂತ ಹೇಳಬೇಕಾಗ್ತದೆ. ಮನಸ್ಸನ್ನುವ ಲಿಂಗ ಕೊಡ್ತಾನೆ, ಮನವೇ ಲಿಂಗ, ಮನವೇ ಮಹಾದೇವ, ಮನವೇ ಮಂತ್ರ, ಮನವೇ ಶಕ್ತಿ ಅಂತ ಘನವಾದ ಶಕ್ತಿ ಉಳ್ಳ ಅಪ್ಪನವರು. ಇನ್ನೊಂದು ಇದೆಲ್ಲ ಹೇಳ್ಕೋಬೇಕಾಗ್ಯದ. ಇವರು ಫೋನ್ ಮಾಡಿ ಏನಂದ್ರು? ಇವರು ಫೋನ್ ಮಾಡಿ ಏನ್ ಹೇಳಿದ್ರು? ಇಲ್ಲಪ್ಪ, ಮೊದಲು ಅಪ್ಪಗೆ ಮಾತಾಡ್ರಿ, ಅವ್ರು ಭಾಳ ಒಂದಿನ ಉಂಡೆ ಇಲ್ಲತ್ತ, ಒಂದಿನ ಊಟ ಮಾಡಿಲ್ಲತ್ತ, ಏನೋ ಶಬ್ದ ಅದು ಯಾರ್ದೋ ಹೇಳ್ಯಾರ. ಅವ್ರು ಹೇಳಿದ್ರಲ್ಲ, ಯಾರ್ದೇ ಹೆಸರು ಹೇಳ್ಯಾರ, ಅದು ರಾಮಲಿಂಗ ಗುರುಲಿಂಗ ಅಯ್ಯ ಅಯ್ಯ ಬಂದು ಗದ್ದಲೆ ಬರ್ತವು. ಅದಕ್ಕೆ ಏನೇ ಇದ್ದರೂ ಕೂಡ ಅಪ್ಪನ ದಿವ್ಯವಾದ ಶಕ್ತಿ ಅದ, ಘನವಾದ ಶಕ್ತಿ ಅದ. ನಮ್ಮ ಎಲ್ಲಾ ಭಕ್ತರು, ನಮ್ಮ ಕಲಬುರಗಿ ಭಕ್ತರು ಬರ್ತಾರೆ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು, ಆಂಧ್ರ, ಮಹಾರಾಷ್ಟ್ರ ಎಲ್ಲಾ ಕಡೆಯಿಂದ ಭಕ್ತರು ಬರ್ತಾರೆ. ಒಬ್ಬಕ್ಕೆ ಹೋದ ಸಲ ಬಂದಾಗ ಮರಾಠಿ ಹೆಣ್ಮಗಳು ಬಂದಳು. ಅದು ಏನೋ ಕೇಳ್ತಪ್ಪ ಮರಾಠಿ ಒಳಗೆ, ಮುತ್ತೆ ಏನೇನೋ ಅಂದಳಕಿ, ಆಕಿನ ಮಾತು ತಿಳ್ತಿಲ್ಲ ನನಗೆ. ಹ್ಞೂ ಅಂದೆ. ಮತ್ತೊಮ್ಮೆ ಏನೋ ಅಂದಳು, ಅಜ್ಜ ಹೆಬ್ಬಳ್ಳಿ ಮುತ್ಯ ಏನೇನೋ ಕೇಳ್ದ ಆಕಿ ಮರಾಠಿಯಾಗ, ಹ್ಞೂ ಅಂದೆ. ಹ್ಞೂ ಅನ್ನನ ಇಲ್ಲಿ ಆಕಿ ಏನೇನೋ ಕೇಳ ಒಟ್ಟು ಹ್ಞೂ ಹ್ಞೂ ಅಂದೆ. ಕಡೆಗೆ ಆಕೆ ಅಂದಳು, ಪಾಗಲ ಹೈ ಕ್ಯಾ ಅಂದಳಕಿ ನನಗೆ. ಇಟ್ಟೆಲ್ಲ ಹೇಳಕಂದ್ರೆ ಬರೀ ಹೂನೇ ಅಂತೆಲ್ಲ, ಪಾಗಲ್ ಹೈ ಕ್ಯಾ ಅಂದಳು. ಅದನ್ನೂ ತಿಳಿಲಿಲ್ಲ, ಟಾ ಟಾ ಅಂದನ. ಸಂಬಂಧ ಇಲ್ಲ, ಸಂಬಂಧ ಹರ್ಕೊಂಡು ಒಟ್ಟು ವಿರುದ್ಧ ಆಗ್ತದ. ಇದು ನಂದು ಅಂದಂದ್ರೆ ಬೆಳಕದ, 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 ಆನಂದದ, ಆನಂದದ, ಸಂತೋಷದ ಇವತ್ತಿನ ಸಂದರ್ಭದೊಳಗೆ ನಿಮಗೆಲ್ಲರಿಗೆ ಹೇಳುತ್ತಾ, ತಂದೆ ತಾಯಿಗಳೇ, ಅಪ್ಪ ನೀವು, ನಾ ಗುರು ಆದ್ರೂ ನಾವೊಬ್ಬ ಮಠಾಧೀಶ ಇದ್ದರೂ ಕೂಡ ಕಲ್ಪವೃಕ್ಷ ಇದ್ದಂಗ. ಮಾತೃದೇವೋ ಭವ, ಪಿತೃದೇವೋ ಭವ ಅಂದರೆ ನೀವೆಲ್ಲ ಅವ್ವ ಅಪ್ಪ ಆಗಿ ಈ ಬಡ ಜಂಗಮ ಮೇಲೆ ಸದಾಕಾಲ ನಿಮ್ಮ ಕರುಣೆ ಇರಲಿ ಅಂತ ಬೇಡಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಪರಮಯೋಗಿ ಅಂತ ಅರ್ಪಿಸ್ತಾ ಇದ್ದೇನೆ. ಸದ್ಗುರುನಾಥ, ಒಂದು ಸಲ ಚಂದ ಜಯ ಜಯಕಾರ ಹೊಡಬೇಕು, ಮೈಯೇನ್ ದೆವ್ವ ಹೋಗ್ಬೇಕು, ಹಂಗ ಆನಂದವಾಗಿ ಜಯ ಜಯಕಾರ ಮಾಡಬೇಕು. Hebballi Ajja Maharaj ಕಿ, Hebballi Ajja Maharaj ಕಿ. ಹಂಗೆ ಹಂಗೆ.